ನೋಡ್ರಿ, ನಾವು ಅತಿ ಚಿಕ್ಕ ಸಂಖ್ಯೆ ಕೊಟ್ಟ ಕೊಟ್ಟ ಅಂಕಿಗಳಿಂದ ಅತಿ ಚಿಕ್ಕ ಸಂಖ್ಯೆ, ಅತಿ ದೊಡ್ಡ ಸಂಖ್ಯೆ, ಮೂರು ಅಂಕಿ ಸಂಖ್ಯೆ, ನಾಲ್ಕು ಅಂಕಿ ಸಂಖ್ಯೆ ಕೇಳ್ತಿರ್ತಾರೆ. ಈಗ ಇಲ್ಲಿ ಕೊಟ್ಟ ಅತಿ ಚಿಕ್ಕ ಸಂಖ್ಯೆ ಯಾವ ರೀತಿ ತಯಾರು ಮಾಡೋದು, ದೊಡ್ಡ ಸಂಖ್ಯೆ ಯಾವ ರೀತಿ ತಯಾರು ಮಾಡೋದು ನೋಡೋಣ. ಈಗ ನೋಡ್ರಿ, ಮೂರು ಅಂಕಿ ಕೊಟ್ಟಿರೋ ತಿಳ್ಕೊರಿ. ಈಗ ಇಲ್ಲಿ ಸಪೋಸ್ ಈಗ ಒಂದು ಅಂಕಿ ಅದೇ ಒಂದ್ ಎರಡು ಮೂರು ನಾಲ್ಕು ಐದು ಆರು. ಈಗ ಆರು ಅಂಕಿ ಕೊಟ್ಟ ಆರು ಅಂಕಿಗಳಲ್ಲಿ ಆರು ಅಂಕಿ ಎಲ್ಲಕ್ಕಿಂತ ದೊಡ್ಡ ಸಂಖ್ಯೆ ತಯಾರಿಸಿರಿ. ಹ್ಯಾಕ್ ತಯಾರು ಮಾಡೋದು? ಎಲ್ಲಕ್ಕಿಂತ ದೊಡ್ಡ ಸಂಖ್ಯೆ ತಯಾರು ಮಾಡುವಾಗ ಪೈಲ ಒಂದು ಲಕ್ಷದಾಗ ಇಟ್ಕೋರಿ. ದೊಡ್ಡ ಸಂಖ್ಯೆ ತಯಾರು ಮಾಡುವಾಗ ಮೊದಲಿಗೆ ದೊಡ್ಡ ಅಂಕಿ ಬರಿಬೇಕು. ದೊಡ್ಡ ಅಂಕಿ ಯಾವ್ದು ಇದ್ರಾಗ?
ಏಳು.
ಏ ಎಂಟು.
ಎಂಟು.
ಅದಕ್ಕಿಂತ ಸ್ವಲ್ಪ ಸಣ್ಣದು?
ಏಳು.
ಅದ್ ನೋಡ್ರಿ, ಅದಕ್ಕಿಂತ ಸ್ವಲ್ಪ ಸಣ್ಣದು?
ಏಳು.
ಹಾ, ಅದಕ್ಕಿಂತ ಸ್ವಲ್ಪ ಸಣ್ಣದು?
ಆರು.
ಅದಕ್ಕಿಂತ ಸ್ವಲ್ಪ ಸಣ್ಣದು?
ನಾಲ್ಕು.
ಅದಕ್ಕಿಂತ ಸ್ವಲ್ಪ ಸಣ್ಣದು?
ಮೂರು.
ಅದಕ್ಕಿಂತ ಸಣ್ಣದು?
ಒಂದು.
ಜೀರೋ. ಓಕೆ, ಇಲ್ಲ ನೋಡಿ, ಎಲ್ಲಕ್ಕಿಂತ ದೊಡ್ಡ ಸಂಖ್ಯೆ ತಯಾರಾಯ್ತು. ಈಗ ಎಲ್ಲಕ್ಕಿಂತ ಚಿಕ್ಕ ಸಂಖ್ಯೆ ತಯಾರು ಮಾಡು ಮಾಡ್ರಿ ಅಂತಂದಾಗ ಚಿಕ್ಕ ಸಂಖ್ಯೆ ಅಂದ್ರೆ ಎಲ್ಲಕ್ಕಿಂತ ಸಣ್ಣ ಸಂಖ್ಯೆ ಯಾವ್ದು ಇದ್ರಾಗ?
ಮೂರು.
ಜೀರೋ ಅದ, ಜೀರೋ ಅದ, ಹೌದಲ್ಲ?
ಜೀರೋ.
ಆ ಜೀರೋ ಪೈಲ ಬರ್ಕೊಂಡಾಕ ಸಂಖ್ಯೆ ಕಿಮ್ಮತ್ ಹೆಚ್ಚಾತದೇನು?
ಇಲ್ರಿ.
ಇಲ್ಲ. ಸೈ ಜೀರೋ ಬಂದಾಕ್ರ ಎರಡನೇ ಸ್ಥಾನದಲ್ಲಿ ಬರೀಬೇಕು. ಜೀರೋ ಬತ್ತ ತಿಳ್ಕೊರಿ, ಎರಡನೇ ಸ್ಥಾನದಾಗ. ಈಗೆಲ್ಲ ಅದಕ್ಕಿಂತ ಜರ ದೊಡ್ಡದು ಯಾವ್ದು? ಜೀರೋಕ್ಕಿಂತ ಜರ ದೊಡ್ಡದು?
ಮೂರು.
ಇದು ದೊಡ್ಡ ಸಂಖ್ಯೆ ತಯಾರಾಯ್ತು.
ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ, ಇದು ಸಣ್ಣ ಸಂಖ್ಯೆ ಅಥವಾ ಚಿಕ್ಕ ಸಂಖ್ಯೆ, ಸಣ್ಣ ಅಥವಾ ಚಿಕ್ಕ ಸಂಖ್ಯೆ. ಮೂರು, ಆಮೇಲೆ ಜೀರೋ, ಹಾ, ಆಮೇಲೆ ಅದಕ್ಕಿಂತ ಹಾ ಜೀರೋ, ಆಮೇಲೆ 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 ಎಲ್ಲಕ್ಕಿಂತ ದೊಡ್ಡ ಸಂಖ್ಯೆ, ಎಲ್ಲಕ್ಕಿಂತ ಚಿಕ್ಕ ಸಂಖ್ಯೆ ನಾವು ಕೊಟ್ಟ ಅಂಕಿಗಳಿಂದ ತಯಾರು ಮಾಡಿದೆ, ಹೌದಲ್ಲ?
ಇಲ್ರಿ. ನಾಲ್ಕು. ಆರು. ಏಳು. ಎಂಟು. ಎಂಟು. ಎಲ್ಲಕ್ಕಿಂತ ಚಿಕ್ಕ.
ಈಗ ಇಲ್ಲಿ ಆರು ಅದಾವ. ಇದ್ರ ಜಾಗ ನಂಗೆ ಮೂರು ಅಂಕಿ ಕೇಳ್ತಾರ. ಈಗ ನೋಡಿ, ನಾಲ್ಕು, ಒಂಬತ್ತು, ಎಂಟು ಕೇಳ್ಯಾರ. ಇದ್ರಾಗ ಎಲ್ಲಕ್ಕಿಂತ ದೊಡ್ಡ ಅಂಕಿ ಸಂಖ್ಯೆ ತಯಾರು ಮಾಡ್ರಿ. ಒಂಬತ್ತು, ಎಂಟು, ಹಾ, ಒಂಬೈನೂರ ಎಂಬತ್ನಾಲ್ಕು.
ಒಂಬತ್ತು. ಎಂಟು. ನಾಲ್ಕು.
ಸಣ್ಣದು ತಯಾರು ಮಾಡ್ರಿ.
ನಾಲ್ಕು ಎಂಟು ಒಂಬತ್ತು.
ಎಷ್ಟಾಯ್ತು ಓದ್ರಿ?
ನಾಲ್ಕು ಎಂಬತ್ತು.
ಎಂಬತ್ತೊಂಬತ್ತು ಸಣ್ಣ ಸಂಖ್ಯೆ. ಇವುಗಳಿಂದ ಮತ್ತೆ ಬೇರೆ ಬೇರೆ ಸಂಖ್ಯೆ ತಯಾರು ಮಾಡ್ಲಿಕ್ಕೆ ಬರ್ತಾವ. ಹ್ಯಾಂಗ ತಯಾರು ಮಾಡೋದು ನೋಡ್ರಿ. ಈ ಒಂದೇ ಸಂಖ್ಯೆಯಿಂದ ನಾವು ಎಷ್ಟು ಸಂಖ್ಯೆ, ಈ ಸಣ್ಣ ಮತ್ತು ದೊಡ್ಡ ಸಂಖ್ಯೆ ತಯಾರು ಮಾಡೋದು ಇವತ್ತು ನೋಡ್ರಿ. ಮುಂದಿನ ನಾವ್ ಏನ್ ಮಾಡೋಣ, ಒಂದ್ ಈ ಮೂರು ಸಂಖ್ಯೆಗಳಿಂದ ಎಷ್ಟು ಸಂಖ್ಯೆಗಳನ್ನ ನಾವು ತಯಾರು ಮಾಡ್ಬೇಕಂತ ನೋಡೋಣ.